Welcome to my channel. ನೀವಿನ್ನೂ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. ಭಾಗ್ಯಲಕ್ಷ್ಮಿ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಪುರೋಹಿತರು ಸತ್ಯನಾರಾಯಣ ಪೂಜೆ ಮಾಡಿ ಮಂಗಳಾರತಿ ಕೊಡ್ತಾರೆ. ಇಲ್ಲಿ ಆ ಹುಡ್ಗಿ ಪ್ರತಿಯೊಬ್ರಿಗೂ ಮಂಗಳಾರತಿ ಕೊಡ್ತಾರೆ. ಆಮೇಲೆ ಪುರೋಹಿತರು ಹಿರಿಯರ ಹತ್ರ ಹೋಗಿ ಆಶೀರ್ವಾದ ತಗೊಳ್ಳಿ ಅಂತ ಹೇಳಿದಾಗ ಇಲ್ಲಿ ಆ ಹುಡ್ಗಿ ಎಲ್ಲಾರ ಹತ್ರ ಆಶೀರ್ವಾದ ತಗೋತಿರ್ತಾರೆ. ಹಾಗೆ ಹುಡ್ಗಿ ಕೊನೆಯಲ್ಲಿ ಸುನಂದ ಅವ್ರ ಹತ್ರ ಆಶೀರ್ವಾದ ತಗೊಳಕ್ ಬರ್ತಾರೆ. ಇಲ್ಲಿ ಸುನಂದ ಅವರು ಆಶೀರ್ವಾದ ಮಾಡಿ, ಒಳ್ಳೇದಾಗ್ಲಿ ಕಣೆ ನಿಂಗೆ, ನೋಡೆ ಇಷ್ಟ್ ದಿನ ಹುಡ್ಗಾಟ ಆಡಿದೆಲ್ಲ ಆಗೋಯ್ತು, ಇನ್ ಮುಂದೆ ತುಂಬಾ ಗಂಭೀರವಾಗಿರ್ಬೇಕು ನೀನು, ಅಪ್ಪನ್ ಮನೇಲಿ ಇರೋ ತರ ಗಂಡನ್ ಮನೇಲಿ ಇರ್ಬಾರ್ದು, ಗೊತ್ತಾಯ್ತಾ? ಸರಿ ಆಂಟಿ ಅಂತ ಆ ಹುಡ್ಗಿ ಹೇಳ್ತಾರೆ. ಆಗ ಸುನಂದ ಅವ್ರು ಹೇಳ್ತಾರೆ, ನೀನ್ ಕೇಳ್ದಾಗೆಲ್ಲ ನೀನ್ ಕೇಳಿದ್ನೆಲ್ಲ ತಂದ್ಕೊಟ್ಟಿದ್ದಾರೆ ನಿಮ್ಮ ಅಪ್ಪ ಅಮ್ಮ. ನಾನಂತೂ ನಿರ್ಮಲಂಗೆ 1000 ಸಲ ಹೇಳ್ದೆ, ಅವ್ಳು ಕೇಳಿದೆಲ್ಲ ಕೊಡ್ಸ್ಬೇಡ್ವೆ ಅಂತ. ಮತ್ತೆ ಅವಳು ನೀನ್ ಕೇಳಿದೆಲ್ಲ ಕೊಡಿಸ್ತಿದ್ಲು, ಅದ್ ಬೇರೆ ನಿಂಗೆ ಎಲ್ಲ ಅದೇ ತರ ಕೇಳಿದೆಲ್ಲ ಕೊಡ್ಸೋ ಹಾಗೆ ಅಭ್ಯಾಸ ಬೇರೆ ಆಗ್ಬಿಟ್ಟಿದೆ. ಆಗ ಇಲ್ಲಿ ನಿರ್ಮಲಾ ಅವ್ರಿಗೆ ಒಂಥರ ತುಂಬಾನೇ ಸುನಂದ ಮಾತಲ್ಲಿ ಕೋಪ ಬರ್ತಿರತ್ತೆ. ಅವ್ರ ಮಾತನ್ ಕೇಳಿ, ನೋಡು ಅದನ್ನೆಲ್ಲ ಬಿಟ್ಟು ಅಭ್ಯಾಸ ಮಾಡ್ಕೋ ಅಂತ ಇಲ್ಲಿ ಸುನಂದ ಅವ್ರು ಹೇಳ್ತಿರ್ಬೇಕಾದ್ರೆ ಅಲ್ಲಿ ನಿರ್ಮಲಾ ಅವ್ರಿಗೆ ಕೋಪ ಬಂದು, ಸುನಂದಕ್ಕ ಏನ್ ಮಾತಾಡ್ತಿದ್ದೀರಾ ನೀವು, ಎಲ್ರು ಆಶೀರ್ವಾದ ಕೊಟ್ರು ತಾನೆ, ನೀವೇನು ಹೊಸದಾಗಿ ಹಾಗಿರ್ಬೇಡ ಹೀಗಿರ್ಬೇಡ ಅಂತ ಹೇಳ್ತಿದ್ದೀರಾ, ಇದ್ಯಾಕ ಹಾಗೆಲ್ಲ ಪುರಾಣ ಓದ್ತಿದ್ದೀರಾ ಅಂತ ಇಲ್ಲಿ ನಿರ್ಮಲಾ ಅವರು ಕೇಳಿದಾಗ ಆ ಕಡೆ ಸುನಂದ ಅವ್ರು ಹೇಳ್ತಾರೆ, ಅಯ್ಯೋ ನಾನೇನ್ ಹೇಳ್ದೆ, ನಿನ್ ಗಂಡನ್ ಮನೇಲಿ ಹಾಗಿರ್ಬೇಡ ಹೀಗಿರ್ಬೇಡ ಅಂತ ಹೇಳ್ತಿದೀನಿ ಅಷ್ಟೇ ಅಂತ ಇಲ್ಲಿ ಸುನಂದ ಅವ್ರು ಹೇಳ್ತಿದಂಗೆ ಅಲ್ಲಿ ನಿರ್ಮಲಾ ಅವರು, ಮೊದ್ಲು ಅದನ್ನೆಲ್ಲ ನಿನ್ ಮಗಳಿಗೆ ಹೇಳ್ಕೊಡು, ಊರವ್ರಿಗೆಲ್ಲ ಆಮೇಲೆ ಹೇಳುವಂತೆ ಅಂತ ಇಲ್ಲಿ ನಿರ್ಮಲಾ ಅವರು ಸುನಂದಾಗೆ ಹೇಳ್ತಾರೆ. ನೀವೇನ್ ನೀವು ನಿನ್ ತಟ್ಟೆಲಿ ಹೆಗ್ಣ ಬಿದ್ದಿದ್ದು ಬೇರೆಯವ್ರ ತಟ್ಟೆಲಿ ಇಲಿಮರಿ ಬಿದ್ದಿರೋದ್ನ ನೋಡ್ತಿದ್ದೀರಲ್ಲ ಅಂತ ಇಲ್ಲಿ ನಿರ್ಮಲಾ ಅವ್ರು ಹೇಳ್ತಿರ್ಬೇಕಾದ್ರೆ ಆ ಕಡೆ ಸುನಂದ ಅವರು, ನೀನೇನೆ ನೀನು, ನಾನೇನೋ ನಿನ್ ಮಗಳಿಗೆ ಏನೋ ಕೆಟ್ಟಾಗ ಹೇಳ್ಕೊಡ್ತಿರೋ ತರ ಆಡ್ತಿದ್ಯಲ್ಲ, ಒಳ್ಳೇದಂತಾನೆ ನಾನು ಹೇಳ್ಕೊಟ್ಟಿದ್ದು ಅಂತ ಇಲ್ಲಿ ಸುನಂದ ಅವ್ರು ಹೇಳ್ದಾಗ, ಓಹೋ ಏನು ನಿಂಗೆ ಒಳ್ಳೇದು ಇವಾಗ ನೆನ್ಪಾಯ್ತಾ, ನಿನ್ ಮಗಳು ಜೀವನ ಹಾಳಾಗ್ಬೇಕಾದ್ರೆ ಒಳ್ಳೇದ್ ನೆನ್ಪಾಗ್ಲಿಲ್ವಾ ನಿಂಗೆ, ನಿನ್ ಮಗಳು ನೋಡಿದ್ರೆ ಗಂಡನ್ ಬಿಟ್ಟು ಕತ್ತು ತಾಳಿ ಇಲ್ದೆ ಊರೆಲ್ಲ ಓಡಾಡ್ತಿದ್ದಾಳೆ, ಅದು ಕಾಣಿಸ್ತಿಲ್ಲ ಅಲ್ವಾ ನಿಂಗೆ, ದೊಡ್ಡದಾಗ್ ನನ್ ಮಗಳಿಗೆ ಹೇಳಕ್ ಬಂದ್ಬಿಟ್ಲು ಈಗ ಅಂತ ಇಲ್ಲಿ ನಿರ್ಮಲಾ ಅವ್ರ ಬಾಯ್ತಿರ್ಬೇಕಾದ್ರೆ ಇದನ್ನೆಲ್ಲ ಭಾಗ್ಯ ಅವರು ನಿಂತ್ಕೊಂಡು ಕೇಳಿಸ್ಕೊತಿರ್ತಾರೆ. ಆಗ ಭಾಗ್ಯ ಅವ್ರಿಗಂತೂ ತುಂಬಾನೇ ಬೇಜಾರಾಗ್ಬಿಡುತ್ತೆ. ಅಲ್ಲ ನಿರ್ಮಲಾ, ನಿನ್ ಮಗಳು ನನ್ ಮಗಳಿದ್ದಂಗಲ್ವಾ ಅಂತ ಇಲ್ಲಿ ಸುನಂದ ಅವ್ರು ಹೇಳ್ತಾರೆ. ಹಾಗೆ ಆ ಹುಡ್ಗಿ, ಅಲ್ಲಮ್ಮ ಅವರೆಲ್ಲ ಒಳ್ಳೇದಕ್ ತಾನೇ ಹೇಳ್ತಿರೋದು, ನೀ ಯಾಕಮ್ಮ ಕೋಪ ಮಾಡ್ಕೋತೀಯ ಅಂತ ಇಲ್ಲಿ ಆ ಹುಡ್ಗಿ ನಿರ್ಮಲಾ ಅವ್ರಿಗೆ ತನ್ ತಾಯಿಗೆ ಹೇಳ್ತಾರೆ. ಹೇ ಸುಮ್ನೆ ಇರೆ ಅಂತ ಇಲ್ಲಿ ನಿರ್ಮಲಾ ಅವ್ರು ಹೇಳ್ತಾರೆ. ಹಾಗೆ ಅಲ್ಲಿ ಪಕ್ಕದಲ್ಲಿರೋ ಹೆಂಗ್ಸು, ಯಾಕ್ ಸುನಂದಕ್ಕ ಎಲ್ಲಾನು ಚೆನ್ನಾಗೇ ಹೋಗ್ತಿದ್ದಲ್ಲ, ಸುಮ್ನೆ ಯಾಕೆ ಖ್ಯಾತೆ ಎಲ್ಲ ತೆಗಿಬೇಕಾಗಿತ್ತು ಅಂತ ಆ ಹೆಂಗ್ಸು ಸುನಂದ ಅವ್ರು ಕೇಳ್ದಾಗ, ನಾನೇನೆ ಮಾಡ್ದೆ, ಇಲ್ಲಿ ಸುನಂದ ಅವರು ಕೇಳ್ತಾರೆ. ಆಗ ನಿರ್ಮಲಾ ಅವ್ರು ಹೇಳ್ತಾರೆ, ಅಲ್ಲ ಸುನಂದಕ್ಕ, ಸುಮ್ನೆ ಮಾತಾಡ್ತೀನಿ ಅಂತ ಮಾತಾಡ್ಬಾರ್ದು, ನಾನೊಂದ್ ಹೇಳ ನಿಮ್ಗೆ. ಇಲ್ಲಿ ನೋಡಿದ್ರೆ ಒಬ್ಳು ಮಗಳು ಗಂಡನ್ ಬಿಟ್ ಬಂದಿದ್ದಾಳೆ, ಇನ್ನೊಬ್ಳು ಮಗಳು ಕತೆ ಏನು ಅಂತ ಹೇಳ್ತಿದ್ದಂಗೆ ಇಲ್ಲಿ ಸುನಂದ ಅವ್ರಿಗೆ ತುಂಬಾನೇ ಶಾಕ್ ಆಗಿ ತುಂಬಾನೇ ಬೇಜಾರಾಗ್ಬಿಡುತ್ತೆ. ಅಕ್ಕನೇ ಹೇಗೆ, ತಂಗಿ ಇನ್ನೆಂಗೆ ಅಂತ ಯಾರ್ ಮದ್ವೆ ಆಗ್ತಾರೆ ಅಂತ ಇಲ್ಲಿ ನಿರ್ಮಲಾ ಅವ್ರು ಹೇಳ್ತಿರ್ಬೇಕಾದ್ರೆ ಆ ಕಡೆ ಭಾಗ್ಯ ಅವ್ರಿಗೆ ತುಂಬಾನೇ ಶಾಕ್ ಅಲ್ಲಿ ಬೇಜಾರಾಗ್ತಿರುತ್ತೆ. ಅಲ್ಲಿ ಭಾಗ್ಯ ಅವರು ತುಂಬಾ ಕೋಪ ಮಾಡ್ಕೊಂಡ್ ಬಂದು ಇಲ್ಲಿ ನಿರ್ಮಲಾ ಹಾಗೂ ಆ ಹೆಂಗ್ಸನ್ನ ತುಂಬಾ ಕೋಪದಲ್ಲೇ ನೋಡ್ತಿರ್ತಾರೆ. ಆಗ ಇಲ್ಲಿ ಮದ್ವೆ ಹುಡುಗಿ ಹೇಳ್ತಾರೆ, ನೋಡು ವಿಶಿ, ನೀನು ತುಂಬಾ ಚೆನ್ನಾಗಿರ್ಬೇಕು ಮದ್ವೆ ಆದ್ಮೇಲೆ ಅಂತ ನಾನು ಬಯಸ್ತೀನಿ. ನೀನು ತುಂಬಾನೇ ಖುಷಿಯಾಗಿ ಜೀವನ ಮಾಡು, ಯಾವತ್ತು ನೀನ್ ಹೋಗ್ತಿರೋ ಮನೆಯವ್ರ ಪರವಾಗಿ ನೀನಿರು. ಅಪ್ಪಿತಪ್ಪಿ ನಿನ್ ಜೀವನದಲ್ಲಿ ನನ್ ಜೀವನದಲ್ಲಿ ಆಗಿರೋ ಪರಿಸ್ಥಿತಿ ಬಂದ್ರೆ ಇಲ್ಲೆಲ್ಲರೂ ಇದಾರಲ್ಲ, ಇವ್ರ ಯಾರ್ ಮಾತು ನೀನು ಕೇಳ್ಬೇಡ, ನಿಂಗೇನ್ ಬೇಕೋ ಆ ನಿರ್ಧಾರನೇ ತಗೋ ಅಂತ ಇಲ್ಲಿ ಭಾಗ್ಯ ಅವ್ರು ಹೇಳ್ತಿದ್ದಂಗೆ ಇಲ್ಲಿ ಆ ಹುಡ್ಗಿ ತಾಯಿ ನಿರ್ಮಲಾ ಹಾಗೂ ಅಲ್ಲಿರೋ ಹೆಂಗಸ್ರಿಗೆಲ್ಲ ತುಂಬಾನೇ ಶಾಕ್ ಆಗ್ಬಿಡುತ್ತೆ. ಆಗ ಅಲ್ಲಿರೋ ಹೆಂಗಸರೆಲ್ಲ ಭಾಗ್ಯನ್ ಮಾತ್ ಕೇಳಿ ಇವಳೇನ್ ಇವಳು ದೊಡ್ಡವ್ರಿಗೇನೆ ಈ ರೀತಿ ಮಾತಾಡ್ತಿದ್ದಾಳೆ ಅಂತ ಇಲ್ಲಿ ಭಾಗ್ಯ ಕಡೆ ಕೈ ತೋರ್ಸ್ಕೊಂಡು ಎಲ್ಲರೂ ಮಾತಾಡ್ತಿರ್ತಾರೆ. ಆ ಕಡೆ ತಾಂಡವ್ ಹಾಗೂ ಶ್ರೇಷ್ಠ ಅವರು ಮಾತಾಡ್ತಿರ್ತಾರೆ. ಆಗ ಶ್ರೇಷ್ಠ ಅವ್ರು ಹೇಳ್ತಾರೆ, ನೋಡು ತಾಂಡವ್, ನೀನು ಅವಳ ಎಂಪತಿ ಬಗ್ಗೆ ಯಾವ ತರ ಮಾತಾಡ್ತಿದ್ದಾಗ ಅವಳು ಯಾವ ತರ ರಿಯಾಕ್ಟ್ ಆದ್ಲು ನೋಡು ತಾಂಡವ್ ಅಂತ ಹೇಳಿ ಇಲ್ಲಿ ಶ್ರೇಷ್ಠ ರಿಯಾಕ್ಟ್ ಇಲ್ಲಿ ಶ್ರೇಷ್ಠ ಅವರು ನಗ್ತಿರ್ಬೇಕಾದ್ರೆ ಆ ಕಡೆ ತಾಂಡವ್ ಅವ್ರು ಹೇಳ್ತಾರೆ, ಹೇಗಾದ್ರೂ ರಿಯಾಕ್ಟ್ ಆಗ್ಲಿ ಸರ್ ಶ್ರೇಷ್ಠ, ನಂಗ್ ಅದೆಲ್ಲ ಗೊತ್ತಿಲ್ಲ, ಒಟ್ನಲ್ಲಿ ಆ ಭಾಗ್ಯ ಎಮ್ಮೆ ಸೋಲ್ಬೇಕು ಅಷ್ಟೇ ಅಂತ ಇಲ್ಲಿ ತಾಂಡವ್ ಹೇಳ್ತಾರೆ. ಆಗುತ್ತೆ ಕಣೋ ಪಕ್ಕ, ಈ ಕೆಲ್ಸ ಹಾಗೆ ಆಗುತ್ತೆ, ಯಾಕೆ ಅಂದ್ರೆ ಈ ಕನಿಕಾ ಇದನ್ನ ಈಗೋ ಆಗಿ ತಗೊಂಡಿದ್ದಾಳೆ, ಸೊ ಹಾಗಾಗಿ ಈ ಕೆಲ್ಸ ಪಕ್ಕ ಹಾಗೆ ಆಗುತ್ತೆ ಅಂತ ಇಲ್ಲಿ ಶ್ರೇಷ್ಠ ಹೇಳ್ತಾರೆ. ಇನ್ನು ಈ ಭಾಗ್ಯನ್ ಬಿಸ್ನೆಸ್ ಕತೆ ಮುಗಿತು ಕಣೋ, ತಲೆ ಕೆಡ್ಸ್ಕೊಬೇಡ, ಆ ಕನಿಕಾ ಏನಾದ್ರೂ ಮಾಡೇ ಮಾಡ್ತಾಳೆ ಅಂತ ಇಲ್ಲಿ ಶ್ರೇಷ್ಠ ಹೇಳ್ದಾಗ ಇಲ್ಲಿ ತಾಂಡವ್ ಅವರು ಹೌದು ಮಾಡ್ಲೇಬೇಕು, ಅವಳು ನನ್ ಮುಂದೆ ಬೀದಿಗೆ ಬೀಳ್ಲೇಬೇಕು ಅಂತ ತಾಂಡವ್ ಹೇಳ್ತಾರೆ. Don't worry Tandav, ಇನ್ನೇನೋ ಅತಿ ಶೀಘ್ರದಲ್ಲೇ ಬೀದಿಗೆ ಬೀಳ್ತಾಳೆ ಅಂತ ಶ್ರೇಷ್ಠ ಹೇಳ್ದಾಗ, ಹಾ ಬೀಳ್ಬೇಕು, ಏನೋ ಅವಳನ್ನ ದೊಡ್ಡ ಇದು ಅನ್ಕೋಬಿಟ್ಟಿದಾರಲ್ಲ ನಮ್ಮ ಅಪ್ಪ ಅಮ್ಮ, ಅವ್ರಿಗೆ ಚೆನ್ನಾಗ್ ಬುದ್ಧಿ ಬರ್ಬೇಕು, ಅವಳ ಕೈಲಿ ಏನೋ ಆಗಲ್ಲ ಅಂತ ನಮ್ಮ ಅಪ್ಪ ಅಮ್ಮ ಗೊತ್ತಾಗ್ಬೇಕು ಅಂತ ಇಲ್ಲಿ ತಾಂಡವ್ ಹೇಳ್ತಾರೆ. ಸರಿ ಶ್ರೇಷ್ಠ, ಏನ್ ಬ್ರೇಕ್ಫಾಸ್ಟ್ ಅಂತ ಕೇಳಿದಾಗ ನಿಂಗೋಸ್ಕರ ಒಂದ್ ರೆಸ್ಟೋರೆಂಟ್ ಅಲ್ಲಿ ಆರ್ಡರ್ ಮಾಡಿದೀನಿ ಅಂತ ಹೇಳ್ದಾಗ, ಅಯ್ಯೋ ರೆಸ್ಟೋರೆಂಟ್ ಅಲ್ಲ, ನಂಗಂತೂ ಏನು ಬೇಡಪ್ಪ, ನಂಗೆ ಯಾಕೋ ತುಂಬಾ ಹೊಟ್ಟೆ ನೋವ್ತಾ ಇದೆ, ವಾಮಿಟ್ ಬರೋ ತರ ಆಗ್ತಿದೆ ಅಂತ ಹೇಳಿದಾಗ ತಾಂಡವ್ ಅವರ ಕಡೆ ಶ್ರೇಷ್ಠ ಅವರು don't worry baby, ನಿನ್ಗೋಸ್ಕರ ಒಳ್ಳೆ ರೆಸ್ಟೋರೆಂಟ್ ಅಲ್ಲೇ ಊಟನ ಬುಕ್ ಮಾಡಿದೀನಿ, ಇನ್ನೇನೋ ಬಂದ್ಬಿಡುತ್ತೆ ಅಂತ ಹೇಳಿ ಆ ಕಡೆ ತಾಂಡವ್ಗೆ ವಾಮಿಟ್ ಬರಂಗ ಆಗ್ತಿರುತ್ತೆ. ಈ ಕಡೆ ಶ್ರೇಷ್ಠ ಅವ್ರಿಗೆ ಕಾಲ್ ಬರುತ್ತೆ. ಇಲ್ಲಿ ಶ್ರೇಷ್ಠ ಅವರು ಕಾಲ್ ಪಿಕ್ ಮಾಡಿ ಡೆಲಿವರಿ ಅವ್ರಿಗೆ ಅಡ್ರೆಸ್ ಹೇಳ್ತಾರೆ, ಸ್ವಲ್ಪ ಆ ಕಡೆ ಬನ್ನಿ, ಈ ಕಡೆ ಬನ್ನಿ, ಲೆಫ್ಟ್ ಬನ್ನಿ, ರೈಟ್ ಬನ್ನಿ, ಅಲ್ಲೇ ನಮ್ಮ ಅಪಾರ್ಟ್ಮೆಂಟ್ ಅಂತ ಇಲ್ಲಿ ಶ್ರೇಷ್ಠ ಹೇಳ್ತಾರೆ. ಹಾಗೆ ಅಲ್ಲಿ ತಾಂಡವ್ ಅವರು ವಾಮಿಟ್ ಬರೋ ಹಾಗೆ ಆಗ್ತಿದೆ ಅಂತ ಹೇಳಿ ನೀರ್ನ ಕುಡಿತಾನೆ ಇರ್ತಾರೆ. ಆ ಕಡೆ ಸತ್ಯನಾರಾಯಣ ಪೂಜೆಯಲ್ಲಿ ಆ ನಿರ್ಮಲಾ ಖಾನ್ ಅವರು ಭಾಗ್ಯಂಗೆ ಬೈತಾರೆ, ಏನ್ ಭಾಗ್ಯ, ಏನ್ ಮಾತಾಡ್ತಿದ್ಯಾ, ಏನೇ ಹೇಳ್ಕೊಡ್ತಿದ್ಯಾ ನನ್ ಮಗಳಿಗೆ ಅಂತ ಹೇಳ್ದಾಗ ಭಾಗ್ಯ ಅವ್ರು ಹೇಳ್ತಾರೆ, ಹೌದು ನಿರ್ಮಲಕ್ಕ, ನಾನು ಒಳ್ಳೇದನ್ನೇ ಹೇಳ್ಕೊಡ್ತಿದ್ದೀನಿ, ಏನಾರು ನಾನು ತಪ್ಪಾಗಿ ಮಾತಾಡಿದ್ರೆ ನೀವು ನಂಗೆ ಬೈಬೋದು. ಹೆಣ್ಮಕ್ಳು ಹೇಗ್ ಗೊತ್ತಾ ನಿರ್ಮಲಕ್ಕ, ತನ್ಗೋಸ್ಕರ ಅಲ್ಲ ಅಂದ್ರೆ ಬೇರೆಯವ್ರಿಗೋಸ್ಕರ ಅನ್ನಾದ್ರೂ ತನ್ ತನ ಬಿಟ್ಕೊಟ್ಟು ಕಷ್ಟಪಟ್ಟು ಬದುಕ್ತಾರೆ. ಆದ್ರೆ ಅದು ಇವ್ರ ಜೀವನದಲ್ಲಿ ಆಗದ್ ಬೇಡ. ಯಾಕೆಂದ್ರೆ ನಾವು ನಮ್ಗೋಸ್ಕರ ಮೊದ್ಲು ಬದುಕ್ಬೇಕು, ಮಿಕ್ಕಿದೆಲ್ಲ ಆಮೇಲೆ ಅಂತ ಇಲ್ಲಿ ಭಾಗ್ಯ ಅವ್ರು ಹೇಳ್ಬೇಕಾದ್ರೆ ಆ ಕಡೆ ನಿರ್ಮಲಾ ಅವರು, ಏನ್ ಭಾಗ್ಯ ನಿನ್ ಜೀವನ ಹಾಳಾಯ್ತು ಅಂತ ಈಗ ನನ್ ಮಕ್ಳ ಜೀವನ ಹಾಳ್ ಮಾಡಕ್ಕೂ ಬಂದಿದ್ಯಾ ಅಂತ ಕೇಳ್ತಾರೆ. ನಾನು ಗಂಡನ್ ಬಿಟ್ಟು ಹಾಗೆ ತಾಳಿ ತೆಗೆದ್ಮೇಲೆ ನನ್ ಜೀವನ ಹಾಳಾಗಿದೆ ಅಂತ ನೀವೆಲ್ಲ ಅನ್ಕೊಂಡ್ರೆ ಅದು ತಪ್ಪು. ನಿಜ ಹೇಳ್ಬೇಕು ಅಂದ್ರೆ ನಾನ್ ಇವಾಗ್ಲೇ ತುಂಬಾ ನೆಮ್ಮದಿಯಾಗಿರೋದು. ಆಗ ಅಲ್ಲಿರೋರೆಲ್ಲ ಭಾಗ್ಯ ಅವ್ರನ್ನ ಏನಪ್ಪಾ ಈ ಹುಡುಗಿ ಈ ತರ ಹೇಳ್ತಿದ್ದಾಳೆ ಅಂತ ಹೇಳಿ ತುಂಬಾ ಶಾಕ್ ಅಲ್ಲಿ ನೋಡ್ತಿರ್ತಾರೆ. ಆದ್ರೆ ಇಲ್ಲಿ ಸುನಂದ ಅವ್ರಿಗೆ ಮಾತ್ರ ತುಂಬಾ ಕೋಪ ಬಂದ್ಬಿಡುತ್ತೆ. ಸರಿ ವಿಷಯ ಅಲ್ಲಿ ಮದುವೆ ಹುಡುಗಿಗೆ ಸರಿ ವಿಷಯ ಪ್ರಸಾದ ಎಲ್ಲ ರೆಡಿ ಇದೆ, ಸರಿ ನಿರ್ಮಲಕ್ಕ ನಾವಿನ್ನು ಹೊರಡ್ತೀವಿ ಅಂತ ಹೇಳಿ ಭಾಗ್ಯ ಹಾಗೂ ಸುನಂದ ಅವರು ಅಲ್ಲಿಂದ ಆಚೆ ಹೋಗ್ತಾರೆ. ಇಲ್ಲಿ ಭಾಗ್ಯ ಅವ್ರು ಹೋಗ್ತಿರ್ಬೇಕಾದ್ರೆ ಆಚೆ ಸುನಂದ ಅವರು ಜೋರಾಗಿ, ಭಾಗ್ಯ ನಿಂಗೇನ್ ತಲೆ ಕೆಟ್ಟಿದ್ಯೇನೆ, ಅಷ್ಟ್ ಜನನ್ ಮುಂದೆ ನೀನ್ ಈ ತರ ನನ್ ಗಂಡನ್ ಬಿಟ್ಟು ನೆಮ್ಮದಿ ಆಗಿದ್ದೀನಿ ಅಂತ ಹೇಳೋದು ಬೇಕಿತ್ತೇನೆ, ಏನೇ ಆಗಿದೆ ನಿಂಗೆ ಅಂತ ಸುನಂದ ಅವ್ರು ಕೇಳಿದಾಗ, ಅಲ್ಲ ಅಮ್ಮ ನಾನು ಅಷ್ಟಕ್ಕೂ ಏನೋ ಸುಳ್ಳು ಹೇಳಿಲ್ವಲ್ಲ, ಇರೋ ಸತ್ಯನೇ ಹೇಳಿದೀನಿ ಅಂತ ಇಲ್ಲಿ ಭಾಗ್ಯ ಹೇಳ್ತಾರೆ. ನೀನೇನೋ ಹೇಳ್ಬಿಡ್ತೀಯ, ಅದ್ರಿಂದ ಅನುಭವಿಸೋರು ಬೇರೆಯವ್ರಲ್ವಾ ಅಂತ ಹೇಳ್ದಾಗ ಭಾಗ್ಯ ಹೇಳ್ತಾರೆ, ನೀ ಈಗ ಯಾರಮ್ಮ ನನ್ನಿಂದ ಅನುಭವಿಸ್ತಿದ್ದಾರೆ ಅಂತ ಹೇಳಿದಾಗ ಸುನಂದ ಅವ್ರು ಹೇಳ್ತಾರೆ, ಯಾಕೆ ಈಗ ತಾನೇ ಒಳಗಡೆ ಹೇಳಿದ್ದು ಅರ್ಥ ಆಗ್ಲಿಲ್ವಾ ನಿಂಗೆ? ನೀನು ಅಳಿಯಂದ್ರ ಬಿಟ್ಟು ಏನೋ ದೊಡ್ಡದಾಗ್ ಸಾಧನೆ ಮಾಡ್ತಿರೋ ತರ ಆಡ್ತಿದ್ಯಲ್ಲ, ಅದಕ್ಕೋಸ್ಕರನೇ ಒಳಗಡೆ ಈ ತರ ಆಗಿದ್ದು ನೋಡು, ಏನಾದ್ರೂ ನಿನ್ನಿಂದ ಪೂಜಾಗೆ ಅಂತ ಇಲ್ಲಿ ಸುನಂದ ಅವ್ರು ಹೇಳ್ಬೇಕಾದ್ರೆ, ಏ ಸುಮ್ನೆ ನಿಲ್ಸಮ್ಮ, ಎಲ್ಲ ನನ್ನಿಂದ ಆಗಿರೋ ತರ ಮಾತಾಡ್ಬೇಡ, ಪೂಜನ್ ವಿಷಯದಲ್ಲಿ ಅವ್ರು ಹೇಳಿರೋ ತರ ಯಾವ್ದೇ ಕಾರಣಕ್ಕೂ ಆಗಲ್ಲ ಅಂತ ಭಾಗ್ಯ ಹೇಳ್ದಾಗ ಸುನಂದ ಅವರು ಯಾರ್ ಹೇಳಿದ್ದು ಆಗಲ್ಲ ಅಂತ ಅವ್ರು ಹೇಳ್ದಾಗೆ ಆಗುತ್ತೆ ಅಂತ ಇಲ್ಲಿ ಸುನಂದ ಅವರು ಹೇಳ್ತಾರೆ. ಅಕ್ಕ ನೋಡಿದ್ರೆ ತಾಳಿ ತೆಗ್ದಿಟ್ಟು ಬದುಕ್ತಿದ್ದಾಳೆ, ಇನ್ ತಂಗಿ ಆದವಳು ಏನೇನೋ ಮಾಡ್ತಾಳೆ ಅನ್ನೋದನ್ನ ಮಾತನ್ನ ಕೊಂಕ್ ಮಾತುಗಳನ್ನ ಕೇಳ್ಕೊಂಡು ಬದುಕ್ಬೇಕು ಅಂತ ಇಲ್ಲಿ ಸುನಂದ ಅವರು ಅಳ್ತಿರ್ತಾರೆ. ಇಷ್ಟು ದಿನ ಪೂಜನ್ ಜವಾಬ್ದಾರಿ ತಗೊಂಡಿರೋಳ್ಗೆ ಅವಳ ಮದ್ವೆ ಮಾಡ್ಸೋದಿಕ್ಕಾಗಲ್ವಮ್ಮ, ಇನ್ನೇನಿದ್ರು ಪೂಜನ್ ಮದ್ವೆ ಜವಾಬ್ದಾರಿ ನಾನೇ ತಗೋತೀನಿ, ಅವಳು ತುಂಬಾನೇ ಚೆನ್ನಾಗಿ ಬದುಕೋತರ ನಾನ್ ಮಾಡ್ತೀನಿ ಅಂತ ಇಲ್ಲಿ ಭಾಗ್ಯ ಹೇಳ್ದಾಗ, ಹೌದಾ ಹಾಗಾದ್ರೆ ನಂಗ್ ಮಾತ್ ಕೊಡು ಅಂತ ಹೇಳ್ತಾರೆ ಸುನಂದ ಅವರು. ನಾನ್ ಮಾತ್ ಕೊಡ್ತಿದ್ದೀನಿ ಅಮ್ಮ, ಪೂಜನ್ ಮದ್ವೆಯಲ್ಲಿ ಎಲ್ಲ ಜವಾಬ್ದಾರಿನೂ ಈ ಭಾಗ್ಯನೇ ತಗೊಂಡು ನಿಭಾಯಿಸ್ತಾರೆ ಸರಿನಾ ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ಸುನಂದಾಗೆ ಮಾತ್ ಕೊಡ್ತಾರೆ. ಆ ಕಡೆ ಪೂಜಾ ಅವರು ಜಿಮ್ ಅಲ್ಲಿ ಸುನಂದ ಕಾಲ್ ಮಾಡಿ, ಈ ತರ ನಮ್ ಬಾಸ್ ಅಂದ್ರೆ ಯಾರು ಅನ್ಕೊಂಡಿದ್ಯಾ ಸುಂದ್ರಿ, ನನ್ ಸೀನಿಯರ್ ಕಣೆ, ಅವನ್ಗೆ ಚೆನ್ನಾಗಿ ಕಾಟ ಕೊಡ್ತಿದ್ದೆ, ಕಾಲೇಜಲ್ಲಿ ಒಳ್ಳೆ ಅವಾಂತರ ಮಾಡ್ತಿದ್ನ, ಸರಿಯಾಗಿ ಕಾಟ ಕೊಡ್ತಿದ್ದೆ ಕಣೆ ಅಂತ ಹೇಳ್ತಿರ್ಬೇಕಾದ್ರೆ ಆ ಕಡೆ ಹೌದೇನೆ ಪೂಜಾ ದೇವಿ ಅಂತ ಸುಂದ್ರಿ ಮಾತಾಡ್ತಿರ್ತಾರೆ. ಇಲ್ಲಿ ಮಾತಾಡ್ತಿರೋದ್ನ ಕಿಶನ್ ಅವರು ಹಿಂದೆ ಬಂದು ನಿಂತ್ಕೊಂಡು ಕೇಳಿಸ್ಕೊಬಿಡ್ತಾರೆ. ಸುಂದ್ರಿಗೆ ಸರಿ ಆಮೇಲೆ ಕಾಲ್ ಮಾಡ್ತೀನಿ ಅಂತ ಹೇಳಿ ಇಲ್ಲಿ ಪೂಜಾ ಕಾಲ್ ಕಟ್ ಮಾಡ್ತಾರೆ. ಆಗ ಕಿಶನ್ ಹೇಳ್ತಾರೆ, ಏನು ಫೋನ ಮಾತಾಡ್ಕೊಂಡ್ ನಿಂತಿದ್ಯಾ, ಕೆಲ್ಸ ಇಲ್ವಾ ಅಂತ ಕೇಳಿದಾಗ ಏನು ಕೆಲ್ಸ ಇಲ್ಲ ಅಂತ ಹೇಳ್ತಾರೆ. ಹೌದಾ, ಏನು ಕೆಲ್ಸ ಇಲ್ವಾ ನಿಂಗೆ? ಹೌದಾ, ಹಾಗಾದ್ರೆ ನಾನ್ ಕೆಲ್ಸ ಕೊಡ್ತೀನಿ, ನಾನ್ ಹೇಳೋದನ್ನೆಲ್ಲ ಲಿಸ್ಟ್ ಮಾಡ್ಕೊಂಡು ಬುಕ್ ಮಾಡು ಅಂತ ಹೇಳಿದಾಗ ಸರಿ ಏನ್ ಹೇಳು ಅಂತ ಹೇಳ್ತಾರೆ. ಆಗ ಕಿಶನ್ ಅವರು, ನಾನು ನಿನ್ ಬಾಸು, ಸ್ವಲ್ಪ ನಮಸ್ಕಾರ ಹಾಗೆ ಹೀಗೆ ಅನ್ನೋದನ್ನ ಅಭ್ಯಾಸ ಮಾಡ್ಕೊ ಅಂತ ಹೇಳಿ ಬರ್ಗರ್ ಅಂತ ಬರ್ಕೊ ಅಂತ ಹೇಳ್ತಾರೆ. ಇಲ್ಲಿ ಪೂಜಾ ಅವರು ಮೊಬೈಲ್ ಅಲ್ಲಿ ಟೈಪ್ ಮಾಡ್ಕೊತಿರ್ತಾರೆ. ಹಾಗೆ ಕೆಲವೊಂದು ವಸ್ತುಗಳು ಹೇಳ್ತಾರೆ. ಆಗ ಇಲ್ಲಿ ಪೂಜಾ ಅವರು ಏನೋ ಅದೆಲ್ಲ ತಿಂತೀಯೇನೋ ನೀನು ಅಂತ ಕೇಳಿದಾಗ ಕಿಶನ್, ನಾನ್ ತಿಂತೀನೋ ಬಿಡ್ತೀನೋ, ನಾನ್ ಏನ್ ಹೇಳ್ತೀನಿ ಅದು ಬರ್ಕೋ, ಬುಕ್ ಮಾಡು ಅಂತ ಹೇಳ್ತಾರೆ. ಹೋಗ್ಬೇಕಾದ್ರೆ ಇನ್ ಮುಂದೆ ಏನಾದ್ರು ಸರ್ ಅಂತ ಹೇಳಿ ನಾನ್ ಬಂದಾಗ ನಮಸ್ಕಾರ ಮಾಡೋದ್ ಕಲಿ ಅಂತ ಹೇಳಿ ಕಿಶನ್ ಅಲ್ಲಿಂದ ಹೊರಟೋಗ್ತಾರೆ. ಇಲ್ಲಿ ಪೂಜಾ ಅವರು ಕಿಶನ್ ಹೋದಾಗ ಏನೋ ನಿನ್ನ ನೋಡ್ದಾಗೆಲ್ಲ ನಮಸ್ಕಾರ ಬಾಸ್ ಅಂತ ಹೇಳ್ಬೇಕ, ಕೊಡ್ತೀನಿ ಕಣ, ಸರಿಯಾಗಿ ವಾಪಸ್ ನಿಂಗ್ ಕೊಡ್ತೀನಿ ಅಂತ ಇಲ್ಲಿ ಪೂಜಾ ಹೇಳ್ತಿರ್ತಾರೆ. ಆ ಕಡೆ ಶ್ರೇಷ್ಠ ಅವರು ತಾಂಡವ್ಗೆ ಅಂತ ಏನೋ ಆರ್ಡರ್ ಮಾಡಿ ತರ್ಸಿರ್ತಾರೆ, ಅದನ್ನ ತಿನ್ನು ಅಂತ ಹೇಳ್ತಾರೆ. ಇಲ್ಲಿ ತಾಂಡವ್ ಬೇಡ ಶ್ರೇಷ್ಠ, ನಂಗೆ ಯಾಕೋ ವಾಮಿಟ್ ಬರ ಹಾಗಾಗ್ತಿದೆ ಅಂತ ಹೇಳಿದಾಗ ಶ್ರೇಷ್ಠ ಇಲ್ಲ ತಾಂಡವ್, ನಿಂಗೋಸ್ಕರ ಸ್ಪೆಷಲ್ ಆಗಿ ತರ್ಸಿದೀನಿ ತಿನ್ನು, ಎಲ್ಲ ಸರಿ ಹೋಗುತ್ತೆ ಅಂತ ಹೇಳಿ ಇಲ್ಲಿ ಶ್ರೇಷ್ಠ ತಂದಿರೋ ತಿನ್ನಕ್ ಹೋಗಿ ಅಲ್ಲಿ ಚೆನ್ನಾಗಿ ವಾಮಿಟ್ ಮಾಡಿ ಕಿಚನ್ ಅಲ್ಲಿ ಹೋಗಿ ಸಿಂಕ್ ಹತ್ರ ವಾಮಿಟ್ ಮಾಡ್ಬಿಡ್ತಾರೆ. ಆಗ ಇಲ್ಲಿ ಶ್ರೇಷ್ಠ ಅವರು ತುಂಬಾ ಕೇರಿಂಗ್ ಆಗಿ ಮಾತಾಡ್ತಿರ್ತಾರೆ. ಅಯ್ಯೋ ತಾಂಡವ್, ಇಷ್ಟೊಂದು ವಾಮಿಟ್ ಮಾಡ್ತಿದ್ಯಲ್ಲ, ಸುಸ್ತಾಗ್ಬಿಡ್ತೀಯ ಕಣೋ, ಬೇರೆ ಏನಾದ್ರು ತಿನ್ನು ಅಂತ ಹೇಳಿದಾಗ ನಿನ್ನೆಯಿಂದನೂ ತಿಂತಿಲ್ವಲ್ಲ ಅಂತ ಹೇಳಿದಾಗ ಬೇಡ ಶ್ರೇಷ್ಠ, ನಂಗೆ ಏನೋ ತಿನ್ನಕ್ಕಾಗ್ತಿಲ್ಲ, ತಿನ್ನಕ್ ಹೋದ್ರೆ ನಂಗೆ ಮತ್ತೆ ಬರ್ತಿದೆ ಅಂತ ಹೇಳಿದಾಗ ಸರಿ ಆಯ್ತು, ನಮ್ ಫ್ಯಾಮಿಲಿ ಡಾಕ್ಟರ್ ಹೋಗೋಣ ಬಾ ಅಂತ ಹೇಳಿ ಇವರಿಬ್ರು ಫ್ಯಾಮಿಲಿ ಡಾಕ್ಟರ್ನ ನೋಡಕ್ ಹೋಗ್ತಾರೆ. ಆ ಕಡೆ ಪೂಜಾ ಅವರು ಕಿಶನ್ಗೆ ನಮಸ್ತೆ ಬಾಸ್ ನಮಸ್ತೆ ಬಾಸ್ ಅಂತ ಹೇಳಿ ತುಂಬಾನೇ ಇರಿಟೇಟ್ ಮಾಡ್ತಿರ್ತಾರೆ. ಆ ಕಡೆ ಕುಸುಮ ಹಾಗೂ ಧರ್ಮ ಅವರು ಹಾಸ್ಪಿಟಲ್ ಹೋಗ್ಬೇಕು ಅಂತ ರೆಡಿಯಾಗಿ ಹೊರಡ್ತಾರೆ. ಆಗ ಭಾಗ್ಯ ಸುನಂದ್ ಅವರು ಮನೆಗೆ ಬರ್ತಾರೆ. ಬಂದಾಗ ಇಲ್ಲಿ ಧರ್ಮ ಅವರು, ಭಾಗ್ಯ ತುಂಬಾ ಆರ್ಡರ್ಸ್ ಬಂದಿದೆ ಅಮ್ಮ, ಎಲ್ಲ ಡೀಟೇಲ್ಸ್ ಇದೆ ತಗೋ, ಫೋನ್ ನಂಬರ್ ಇದೆ, ಏನೇನ್ ಬೇಕು ಅಂತ ಬರ್ದಿಟ್ಕೊಂಡಿದೀನಿ ಅಂತ ಒಂದು ಚೀಟಿ ಕೊಡ್ತಾರೆ. ಹಾಗೆ ಇಲ್ಲಿ ಸುನಂದ ಅವ್ರು ಎಲ್ಲ ಮಾಡ್ಬಿಡಮ್ಮ ಅಂತ ಹೇಳ್ತಾರೆ. ಇಲ್ಲಿ ಸುನಂದ ಅವರು ತುಂಬಾ ಬೇಜಾರಲ್ಲಿ ಕೂತಿರೋದನ್ನ ನೋಡಿ ಇಲ್ಲಿ ಧರ್ಮ ಅವರು, ಭಾಗ್ಯ ಯಾಕಮ್ಮ ಸುನಂದಮ್ಮ ಅವರು ಬೇಜಾರಾಗಿದ್ದಾರೆ ಅಂತ ಇಲ್ಲಿ ಧರ್ಮ ಅವರು ಭಾಗ್ಯನ ಕೇಳ್ತಾರೆ. ನೀವು ಏನು ಕೇಳ್ಬೇಡಿ ಕಣ್ರಿ, ಮತ್ತೆ ಶುರು ಮಾಡ್ತಾರೆ, ತಾಂಡವ್ ಬಿಟ್ಟು ಹೊರಟೋದ, ನನ್ ಮಗಳ ಜೀವನ ಹಾಳಾಗಿದೆ ಹಾಗೆ ಹೇಗೆ ಅಂತ ಶುರು ಮಾಡ್ಕೋತಾರೆ ಅಂತ ಹೇಳಿ ಇಲ್ಲಿ ಕುಸುಮ ಅವರು ಸರಿ ಅಮ್ಮ, ಮಾವಂಗೆ ಸ್ವಲ್ಪ ಚೆಕಪ್ ಮಾಡಿಸ್ಬೇಕಾಯ್ತು, ಹಾಗೆ ಮಾತ್ರೆ ತಗೋಬೇಕು, ನಾವು ಹೋಗ್ತೀವಿ ಅಂತ ಹೇಳಿ ಇಲ್ಲಿ ಕುಸುಮ ಧರ್ಮ ಹೊರಡ್ತಾರೆ. ಹೌದು, ನಂಗೂ ಏನೋ ಮಾಡಕ್ ಕೆಲ್ಸ ಇಲ್ವಲ್ಲ, ಅದಕ್ಕೋಸ್ಕರ ಈ ತರ ಮಾತಾಡ್ತಿದ್ದೀನಿ ಅಂತ ಕುಸುಮನ ನೋಡಿ ಬೈತಿರ್ಬೇಕಾದ್ರೆ ಇಲ್ಲಿ ಕುಸುಮ ಅವರು ಹೊರಟೋಗಿರ್ತಾರೆ. ಇಲ್ಲಿ ಭಾಗ್ಯ ಅವರು ನೋಡಮ್ಮ ಅದನ್ನೇ ಮಾತಾಡ್ಕೊಂಡ್ ಕೂತ್ಕೋಬೇಡ, ನಂಗೆ ತುಂಬಾ ಕೆಲ್ಸ ಇದೆ ಅಂತ ಹೇಳಿದಾಗ ಇಲ್ಲಿ ಸುನಂದ್ ಅವರು ಸರಿ ಸರಿ ಆಯ್ತು ಹೋಗು, ಆದ್ರೆ ನಾನ್ ಹೇಳಿರೋ ಮಾತನ್ ಯಾವ್ದೇ ಕಾರಣಕ್ಕೂ ಮರಿಬೇಡ, ಪೂಜನ್ ಮದ್ವೆ ಜವಾಬ್ದಾರಿ ಎಲ್ಲ ತಗೋತೀನಿ ಅಂತ ಹೇಳಿದೆ, ಅಕಸ್ಮಾತ್ ನೀನೇನಾದ್ರೂ ಮಾತಕ್ ತಪ್ಪಿದ್ರೆ ನಾನಂತೂ ಸುಮ್ನೆ ಇರಲ್ಲ ಅಂತ ಇಲ್ಲಿ ಸುನಂದ್ ಅವರು ಭಾಗ್ಯಂಗೆ ಬೈತಾರೆ. ಇಲ್ಲಿ ಭಾಗ್ಯ ಅವರು ಏನು ಮಾತಾಡಿದ್ರೆ ಸುಮ್ನೆ ನಿಂತಿರ್ತಾರೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. Thank you.